ಹಾಯ್, ಹಲೋ, ನಮಸ್ತೆ. ನಮ್ಮನೆ ಕಾಫಿ ನೋಡಿ ಹಿಂಗಿದೆ. ಆ, ಇವತ್ತು ನಮ್ಮನೆ ನಾಟಿ ಇರೋದ್ರಿಂದ ಅರ್ಲಿ ಮಾರ್ನಿಂಗ್, ಅರ್ಲಿ ಏನು ಅಷ್ಟೊಂದು ಅರ್ಲಿ ಎದ್ದಿಲ್ಲ, ಸೆವೆನ್ ಓ ಕ್ಲಾಕ್ ಈಗಾಗಲೇ. ಕಾಫಿ ಕುಡಿದು ಒಂದು ರೌಂಡ್ ಗದ್ದೆ ಕಡೆ ಹೋದರೆ ಇನ್ನು ಅಲ್ಲೇ ಕೆಲಸಗಳಾಗತ್ತೆ. ಸೊ ಹಾಗಾಗಿ ಕಾಫಿ ಕುಡಿತಾ ಇದ್ದೀವಿ ನೋಡಿ. ಡಿಕಾಕ್ಷನ್ನು ನಾವು ಕಪ್ಪು ಬೆಲ್ಲದ ಕಾಫಿ ಕುಡಿಯೋದು. ಸೊ ನೀವು ಹಾಗೆ ಕುಡೀರಿ, ಸಕ್ಕರೆ ಕಾಫಿ ಜಾಸ್ತಿ ಕುಡೀಲಿಕ್ಕೆ ಹೋಗಬೇಡಿ. ಸಕ್ಕರೆಯಿಂದ ಭಾರಿ ದೇಹಕ್ಕೆ ಒಂದೆರಡು ಕಾಯಿಲೆಗಳಲ್ಲ, ಹತ್ತೊಂಬತ್ತು ಕಾಯಿಲೆಗಳು. ಸೊ ಹಾಗಾಗಿ ಬೆಲ್ಲದ ಕಾಫಿ ಕುಡಿದು, ಸೊ ಈ ವಿಡಿಯೋನ ಕಂಪ್ಲೀಟಾಗಿ ಕಾಫಿ ಕುಡಿತಾ ಕುಡಿತಾ ನೋಡಿ, ಓಕೆನಾ? ಡಿಕಾಕ್ಷನ್ ಮಾಡ್ಕೊಂಡೇ ಕುಡಿಬೇಕು, ಸಕ್ಕರೆ ಕಾಫಿ ಕುಡಿಬೇಡಿ. ಸೊ ವಿಡಿಯೋ ಕಂಪ್ಲೀಟಾಗಿ ಸ್ಕಿಪ್ ಮಾಡ್ದಿರಾ ನೀಟಾಗಿ ನೋಡಿ. ಓಕೆ, ಇದು ಹಿಂಗೆ ಹಿಂಗೆ ಮೀನು ಹಿಡಿಯೋದು, ಹಿಂಗೆ ಎಲ್ಲಿ ಹಿಡಿಯೋದು, ಮತ್ತೆ ಹಿಂಗೆ ನಾಯಿ ಹಿಡಿಯೋದು.
ಬೆಂಗಳೂರಲ್ಲಿ ರೋಡಲ್ಲಿ ಹ್ಞೂ ಹಾಗೆ ಹಾಗೆ ಹಂಗೆ ಹೋಯ್ತಾ ಇದ್ರು. ಬೆಂಗಳೂರಲ್ಲಿ ಹಂಗೆ ಹಿಡಿತಾ ಇದ್ರು.
ಹಾಗೆ ಬಾ ಬೈ ಬಾ,
ಏಯ್ ತಗೋ ಹೋಗ.
ಬೇಗ ಬಾ.
ನೀರು ಹೊಡಿ ಹೋಗಿ ಗುದ್ಲಿ ತಗೋದೇನ?
ಇಲ್ಲ.
ತಗೋ ಹೋಗು.
ಇದು ನಾಟಿಗೆ ಹೊರಟಿದ್ವಲ್ಲ ಒಂಚೂರು, ಹಿಂಗಾಗಿ ಸ್ವಲ್ಪ ಕಾಮಿಡಿ ಇರಲಿ.
ಹ್ಞೂ. ಒಂದು ಗುದ್ಲಿ ತಗೋ ಹೋಗು.
ಮುಚ್ಚಾಕ್ಬಿಡೋಣ ಅನ್ಕೊಂಡೆ ನಾಯಿನ, ಆದರೆ ಸಿಕ್ಕಿಲ್ಲ. ನೆಗೆದು ಓಡುತ್ತೆ, ಸಿಕ್ಕಾಪಟ್ಟೆ ಶಾರ್ಪ್ ಇದೆ ನಾಯಿ. ಹಾಂ, ಇರಲಿ, ಬನ್ನಿ ಹೋಗೋಣ. ಎಸ್, ನಮ್ಮ ಗದ್ದೆಗಳ ಪರಿಸ್ಥಿತಿ ಈ ಥರ ಇದೆ ಇವತ್ತಿಗೆ. ನೋಡಿ ಇಲ್ಲಿ ಎಲ್ಲ ಮೊನ್ನೆನೇ ಅಡ್ಮಣ್ಣು ಹಾಕಿರೋದ್ರಿಂದ ತುಂಬ ನೀಟಾಗಿ ಕೂತೈತೆ. ಗದ್ದೆಗಳಲ್ಲಿ ಕೂಡ ನೀರಿದೆ. ಈ ಸೊಸಿ ಕಿತ್ತಿದ್ದಾರೆ, ಇದನ್ನು ತೆಗೆದು ಈಗ ಮತ್ತೆ ಬದುಗಳಿಗೆ ಇಟ್ಕೋಬೇಕು. ಆರ್ಡರ್ ಆಲ್ರೆಡಿ ಟಿಲ್ಲರ್ ಸ್ಟಾರ್ಟ್ ಆಗಿದೆ. ನಮ್ಮಪ್ಪ ಅಲ್ಲಿ ಗದ್ದೆ ಎಲ್ಲ ರೌಂಡ್ ಹೊಡಿತವ್ರೆ ನೋಡಿ ಆ ಕಡೆ. ಅಂದರೆ ನಮ್ಮ ಚಿಕ್ಕಪ್ಪ ನಮ್ಮದು ಇಬ್ರದ್ದು ಇವತ್ತು ಗದ್ ಏನು ನಾಟಿ ಮುಗಿಯುತ್ತೆ. ಅವೆರಡು ಗದ್ದೆ, ಇದೆರಡು ಹಳ್ಳ, ಆಮೇಲೆ ಈ ಗದ್ದೆಗಳು, ಇದು ಇದು ಈ ಗದ್ದೆ, ಈ ಗದ್ದೆ, ಇವೆಲ್ಲ ಇವತ್ತು ನಾಟಿಯಾಗಿ ಮುಗಿಯುತ್ತೆ. ಇವಾಗ ಏನು ತೋರಿಸಿದ್ದೀನಿ ನೋಡಿ, ಆಮೇಲೆ ತೋರಿಸ್ತೀನಿ ಮತ್ತೆ ಅಗೈನ್ ನಾಟಿ ಮಾಡ್ಕೊಂಬರುವಾಗ ಎಲ್ಲ ಹೇಗೆ ಹೇಗೆ ಕೆಲಸಗಳು ನಡೀತಾ ಇರುತ್ತೆ ಅಂತೇಳಿ. ಎಂಥ ಹುಳ ಮಾರ್ರೇ, ಜಿಗಣೆನಾ? ಸಿ ಜಿಗಣೆನೇ ಏನೋ ಗೊತ್ತಿಲ್ಲ, ಬಟ್ ಓಡಾಡ್ತಾ ಐತಿ ಇಲ್ಲಿ. ಮೇ ಬಿ ಜಿಗಣೆನೇ ಅಂತ ಕಾಣುತ್ತಿದ್ದು. ನಮ್ಮೂರಿಗೆ ಜಿಗಣೆ ಬರ್ತವೆ ಅಂದರೆ ಗಾಡ್. ಗದ್ದೆಲಿ ನೀರು ಜಾಸ್ತಿ ಆಗಿದೆ. ನೀರು ಜಾಸ್ತಿ ಆದರೆ ಏನಾಗುತ್ತೆ ಅಂದರೆ ನೋಡಿ, ಇದು ಹಳ ಇದೆಯಲ್ಲ, ಇದು ಇದು ಹಾಗೆ ಟಿಲ್ಲರ್ ಹೊಡೆಯುವಾಗ ಹಾಗೆ ಮೇಲೆ ಕಲಸಿ ಹಾಗೆ ಮೇಲೆ ಉಳ್ಕೊಳ್ಳುತ್ತೆ. ಸೊ ಮತ್ತೆ ಗದ್ದೆ ನಾಟಿ ಮಾಡಿದ್ಮೇಲೆ ಕಳೆ ಬರುವಂಥ ಜಾಸ್ತಿ ಚಾನ್ಸಸ್ ಇದೆ. ಸೊ ಹಾಗಾಗಿ ನೀರು ಜಾಸ್ತಿ ಖಾಲಿ ಆಗಬೇಕು, ಮೊಸರು ಥರ ಆಗಬೇಕು. ಮೊಸರು ಥರ ಆದರೆ ಈ ಹಳ ಎಲ್ಲ ಒಳಗಡೆ ಹೂತ್ಕೊಳ್ಳುತ್ತೆ, ಕರ್ಗೋಗುತ್ತೆ. ಸೊ ಆಗ ಹಳ ಕಡಿಮೆ ಆಗುತ್ತೆ. ಆದರೂ ಕೂಡ ನಾಟಿ ಆದಮೇಲೆ ಅಂದರೆ ಒನ್ ವೀಕ್ ಅಥವಾ ಏಯ್ಟ್ ಫಿಫ್ಟೀನ್ ಡೇಸ್ ಒಳಗಡೆ ಕಳೆ ಗೊಬ್ಬರ ಎರಚಬೇಕು. ಇಲ್ಲ ಅಂತ ಹೇಳಿದ್ರೆ ಕಳೆ ಬಂದೇ ಬರುತ್ತೆ. ನೋಡಿ, ಈ ಥರ ಆಗಬೇಕು. ಈ ಥರ ಎಲ್ಲ ಹೋದರೆ ಕಳೆ ಕಡಿಮೆ ಆಗುತ್ತೆ. ಬದುಗಳು ಡೌನ್ ಇರೋದ್ರಿಂದ ಲೆವೆಲ್ ಇದ್ದಾವೆ ಗದ್ದೆಗಳು, ಹೀಗಾಗಿ ಸ್ವಲ್ಪ ಕಷ್ಟ ಓಡಾಡಲಿಕ್ಕೆ. ನೋಡಿ, ಈ ವರ್ಷ ಮಳೆ ಜಾಸ್ತಿ ಆಗಿದ್ರಿಂದ ಇಲ್ಲಿ ಗೊಸರು ಗದ್ದೆ ಅಂತ ಇದು ಅವಾಗಿಂದನು. ಹಾಗಾಗಿ ಇಲ್ಲಿ ಸ್ವಲ್ಪ ಈ ಗೆರೆ ಸೈಡ್ಗೆ ಸ್ವಲ್ಪ ಗಾಡಿ ಟಿಲ್ಲರ್ ಬರಲ್ಲ, ಹಾಗಾಗಿ ಈ ಕೆಲಸ ಮಾಡ್ತಾವೆ ಪದ್ಮೇಶ್ ಅಣ್ಣವ್ರು. ನೋಡಿ, ಈ ಪ್ಲೇಸಿಗೆಲ್ಲ ಈ ಜಾಗಕ್ಕೆ ಬಂದುಬಿಟ್ರೆ ಗಾಡಿ ಊದ್ಕೊಳ್ಳುತ್ತೆ, ಅದಕ್ಕೆ ಬರ್ತಾ ಇಲ್ಲ. ಈ ಥರ ಮಾಡಿಕೊಂಡು ಲೆವೆಲ್ ಮಾಡಿಕೊಂಡು ನಾಟಿ ಮಾಡೋದು. ನಿನ್ನೆ ನಿನ್ನೆ ನಾಟಿಲಿ ಈ ಕೆಲಸ ಆಗಿರೋದು. ನೋಡಿ, ಇವಾಗೆಲ್ಲ ನೀರಿದೆ ನಾಟಿಗೆ. ಕಾಲುವೆಗಳಲ್ಲಿ ನೋಡಿ ಈ ಥರ ನೀರು ಪೋಲಾಗುತ್ತೆ. ನೋಡಿ, ಅಲ್ಲಿ ಆ ಹೈಟಿಂದ ಬರುವಂಥದ್ದು ನೀರು. ಗ್ರಾಮಗಳಲ್ಲಿ ಆಗದಿದ್ರು ಅಟ್ಲೀಸ್ಟ್ ಒಂದು ತಾಲೂಕಿನಲ್ಲಾದ್ರೂ ಒಂದು ಎಲ್ಲೆಲ್ಲಿ ನೋಡಿ ಸಾಧ್ಯ ಆಗುವಷ್ಟು ಒಂದು ಚಿಕ್ಕ ಚಿಕ್ಕ ಡ್ಯಾಮ್ ಟೈಪೇನೋ ಅಥವಾ ಕೆರೆಗಳು ಸ್ವಲ್ಪ ನೀಟಾಗಿ ಮಾಡಿ ಗದ್ದೆಗಳು ಡೌನ್ಗಲ್ಲಿರುವಂತಹ ಗದ್ದೆಗಳಿಗೆ ನೀರು ಉಣಿಸೋವಂಥದ್ದು, ಈ ಥರದ್ದು ಏನಾದರೂ ಒಂದು ಕಾಮಗಾರಿಗಳಾಗಬೇಕು ಸರ್ಕಾರದಿಂದ. ಇಲ್ಲಾಂದ್ರೆ ಏನಾಗುತ್ತೆ ಅಂತ ಹೇಳಿದ್ರೆ, ಯಾಕೆ ಹೇಳ್ತಾ ಇದ್ದೀನಿ ಅಂದರೆ, ಇವಾಗ ನೀರಿದೆ, ನಾಟಿ ನೀಟಾಗಿ ಮಾಡ್ಕೋತೀವಿ, ಬೋರ್ ಇರೋರೇನೋ ನೀರು ಹೊಡ್ಕೊತಾರೆ, ಓಕೆ. ಆದರೆ ಬೋರ್ ಇಲ್ಲದೆ ಇರೋರು ಏನಾಗುತ್ತೆ ಅಂತ ಹೇಳಿದ್ರೆ, ಈಗ ಮಡನ್ ಮಳೆ ಸಡನ್ ನಿಂತರೆ ಕಾಲುವೆನಲ್ಲಿ ನೀರು ಬರೋದು ನಿಂತೋಗುತ್ತೆ. ಜೊತೆಗೆ ಗದ್ದೆಗಳು ಕೂಡ ಒಣಗೋಗುತ್ತೆ. ಸೊ ಇಂಥದ್ದು ಆಗಬಾರ್ದು. ಈ ನೀರು ಪೋಲಾಗೋದನ್ನು ಹೇಗಾದರೂ ಮಾಡಿ ಮೇಲೆ ಎಲ್ಲಿ ಆಗುತ್ತೆ ಅಲ್ಲಿ ಸ್ಟಾಕ್ ಮಾಡಿ, ಅದಾದ ನಂತರ ಸ್ವಲ್ಪ ನೀರನ್ನ ಎಷ್ಟು ಬೇಕು ಅಷ್ಟು ಸದ್ಬಳಕೆ ಮಾಡಿಕೊಂಡ್ರೆ ತುಂಬ ಒಳ್ಳೆಯದು ಅಂತ ನನ್ನ ಅನಿಸಿಕೆ. ಸೊ ಇದು ಸರ್ಕಾರದ ಗಮನಕ್ಕೆ ಬರಬೇಕು ಇಂಥವೆಲ್ಲ. ಆ ಥರ ತಗ್ಗು ತಗ್ಗು ಇದ್ದ ಕಡೆ ಸ್ವಲ್ಪ ಆ ಥರ ಎಳ್ಕೊಂಡ್ರೆ ಸಾಕಷ್ಟೆ. ಕಂತೆಸ್ತಾಗಿದೆ ಅದಕ್ಕೆ, ಇದು ಕಂತೆಸಿಬೇಕು ಇವಾಗ. ಇನ್ನು ತಿಂಡಿ ಆಗಿಲ್ಲ. ಆ್ಯಂಡ್ ನೋಡಿ, ಟಿಲ್ಲರಿಗೆ ಇದೇ ಥರ ಮರ ಕಟ್ಕೊಂಡು ಹೊಡ್ಕೊಳ್ಳೋದಷ್ಟೇ. ಎತ್ತುಗಳ ಪ್ರಾಬ್ಲಮ್ಮು, ಎತ್ತುಗಳು ಎಲ್ಲೂ ಇಲ್ಲ ಈಗ. ಎಲ್ಲೋ ನಾಲ್ಕೈದು ಊರಿಗೆ ಒಂದೊಂದು ಎತ್ತುಗಳಿದಾವೆ ಅಷ್ಟೇ ಒಂದೊಂದು ಜೊತೆ. ಎಸ್, ಇಷ್ಟೇ ಮರ ಹೊಡ್ಕೊಳ್ಳೋದು.
ನಮ್ಮದು ಜಾಸ್ತಿ ಗದ್ದೆಗಳಿಲ್ಲದೆ ಇರೋದ್ರಿಂದ ನಮ್ಮ ಚಿಕ್ಕಪ್ಪ ಅವರು ನಾಲ್ಕು ಮಂದಿ ಮತ್ತು ನಮಗೆ ನಾಲ್ಕು ಮಂದಿ ಬಂದಿದ್ದಾರೆ ನಾಟಿ ಮಾಡಲಿಕ್ಕೆ. ನೋಡಿ, ಇವರೆಲ್ಲ ನಮ್ಮ ಸೈಡವರು, ನಮ್ಮ ಕಡೆಯವರು.
ಟ್ಯಾಕ್ಟ್ರ್ ಬಂತು ಅಂತ ಹರ್ಗಾದ್ನಲ್ಲ.
ನೋಡಿ, ಅವರೆಲ್ಲ ನಮ್ಮ ಚಿಕ್ಕಪ್ಪ ಅವರು, ಹಳ್ಳ ಅದು. ಅವ್ರು ನಾಲ್ಕು ಮಂದಿ ಇದ್ದಾರೆ, ನಮ್ಗೆ ನಾಲ್ಕು ಮಂದಿ.
ನಾನು ಬಂದೆ ಹೋಗಿ, ನಾನೇ ನಾನು ಹಿಂದ್ಗಡೆ ಓಡ್ಬಂದಿದ್ದೀನಿ. ನೀವೆಲ್ಲ ತೋಟದೊಳಗೆ ಸೊಪ್ಪು ತಂದಿದ್ದೀರಿ.
ವಿಡಿಯೋ ಮಾಡ್ತಿದ್ ನೋಡ್ರಿ.
ಸಾವ್ಕಾರ ಬಂದು ನಿಂತವನೆ ಸೊಸಿಗೆ. ಇದೆಲ್ಲ ಹಳ್ಳ ಗಿಳ್ಳ ಎಲ್ಲ ಆಗಿ ಬಂದಿದ್ದೀವಿ ಇಲ್ಲಿ ಮೇಲಕ್ಕೆ. ಮಕ್ಕಿಗಳು ಮಾತ್ರ ಉಳ್ಕೊಂಡವೆ. ಹಾ,
ಮತ್ತೆ ಬರೋಷ್ಟ್ರಲ್ಲಿ ಆಯ್ತು. ನಮ್ಮ ಗದ್ದೆ ನಾಟಿ ಭಾರಿ ಆನಂದ.
ಯಾರು?
ನಾವು ಹುಡುಗಿ ಫೋನ್ ಮಾಡ್ಬೇಕಾಯ್ತು ಮತ್ತೆ ನಾಟಿ ಹೋಗ ನಮ್ಮ ಕೈಲಿ ನಾವೆಲ್ಲ ಮಾಡ್ತೀವಿ.
ಏನ್ ಮಾಡ್ತಾರಂತೆ?
ನಾಟಿ ಹೋಗ ಕಳೆ ಕೀಳೋದು, ನಾಟಿ ಮಾಡೋದೆಲ್ಲ ಮಾಡ್ತೀವಿ.
ಎಸ್, ಟಿಲ್ಲರು ಲಾಸ್ಟ್ ಗದ್ದೆಗೆ ಬಂದಿದ್ದು ಇವಾಗ. ಲಾಸ್ಟ್ ಗದ್ದೆನಲ್ಲಿ ಹೊಡಿತಾ ಇದೆ. ಸೊ ಟಿಲ್ಲರ್ ಕೆಲಸ ಆಲ್ರೆಡಿ ಕೊನೆ ಹಂತಕ್ಕೆ ಬಂದಿದೆ. ಸೊ ಅಣ್ಣವ್ರಿಗೆ ಏನು ಸುಸ್ತಾಗಿದೆ ಅಂದ್ಬಿಟ್ಟು ನಮ್ಮ ಕೈಯಲ್ಲಿ ಕೊಟ್ಟವ್ರೆ ಟಿಲ್ಲರು. ನಾವು ಟಿಲ್ಲರ್ನ ಓಡ್ಸೋಕೆ ಗೊತ್ತಿದ್ರೂ ಜಾಸ್ತಿ ಓಡಿಸ್ಲಿಕ್ಕೆ ಹೋಗಲ್ಲ, ಯಾಕಂತಂದರೆ ಮೈಗೆ ಅದು ತುಂಬ ರಫು, ಸಖತ್ ರಫ್ ಅದು, ಟ್ಯಾಕ್ಟ್ರಿಗಿನ್ನ ರಫು. ಸೊ ಅದಕ್ಕೆ ಅದನ್ನ ಜಾಸ್ತಿ ನಾವು ಇಸ್ಕೊಳಕ್ಕೆ ಹೋಗಲ್ಲ. ಸೊ ಹಾಗಾಗಿ ಗದ್ದೆ ಒಳಗಡೆ ಈ ಥರ ಏನಾದರೂ ಒಂದು ಸ್ವಲ್ಪ ಇಸ್ಕೊತೀವಿ, ಹೊಡಿತೀವಿ ಅಷ್ಟೇ. ಬಿಟ್ಟರೆ ಬದು ಗಿದು ಎಲ್ಲ ಓಡ್ಸಾಡೋದು, ಬದು ಎಲ್ಲ ಹತ್ಸೋದು ಮಾಡೋದು, ಇಳಿಸೋದು ಎಲ್ಲ ನಾವು ಮಾಡ್ಲಿಕ್ಕೆ ಹೋಗಲ್ಲ. ಸೊ ಅಂತೂ ಫೈನಲಿ ಒಂದು ಆ ಕಡೆ ಗೆರೆ ಸೈಡ್ ಲಾಸ್ಟು ಕಾರ್ನರಲ್ಲಿ ಸ್ವಲ್ಪ ಹಂಗೆ ಊದ್ಕೊಳ್ಳುತ್ತೆ ನಾವು ಓಡಿಸುವಾಗ.
ಬಡಿಗಳ ಜೊತೆ ಇದ್ದೇ ಇರಬೇಕು ಇವಕ್ಕೆ. ಎಲ್ಲಾರು ಒಂಚೂರು ಕೂತ್ಕೊಂತು ಅಂದರೆ ಬಡಿ ಹಾಕ್ಬಿಟ್ಟು ಅದ್ರ ಮೇಲೆ ಹತ್ಸ್ಕೋಬೇಕು, ಇಲ್ಲ ಅಂತ ಹೇಳಿದ್ರೆ ಹತ್ತಲ್ಲ ಇದು ಗಾಡಿ. ಬಂದು ಟ್ರ್ಯಾಕ್ಟ್ರ್ ಎಳೆಯೋದಕ್ಕೂ ಕಷ್ಟ ಈಗ ಹಿಂಸೆ. ಸೊ ಹಾಗಾಗಿ
ತಗೊಳ್ಳಿ ಮರ.
ಎಷ್ಟು ಬಿಸಿಲಿದೆ ಅಂತ ಹೇಳಿದ್ರೆ ಸಿಕ್ಕಾಪಟ್ಟೆ ಬಿಸಿಲೈತೆ. ಸನ್ ಸ್ಟ್ರೋಕ್ ಆಗಿ ಒಬ್ಬರು ಪಾಪ ಶುಗರ್ ಇರೋವಂಥವ್ರು ಊಟ ಕೂಡ ಅವ್ರು ಏನು ಮಾಡ್ತಾರೆ ಅಂತ ಹೇಳಿದ್ರೆ ನಮ್ಮ ಸೈಡ್ ಇಲ್ಲಿ ನಾಟಿ ಮಾಡಿ ಮುಗಿಸಿ ಆಮೇಲೆ ಫೈನಲ್ ಇದು ಮಾಡ್ತಾರೆ. ಏನು ಮೂರು ಗಂಟೆ ಆದ್ರೂ ಕೊನೆಗೆ ಊಟ ಮಾಡ್ತಾರೆ.
ಯಾವ
ಸೊ ಹಾಗಾಗಿ ಒಬ್ಬರು ಬಿದ್ದೋದ್ರು. ಸೊ ಅದು ಕಷ್ಟ.
ಯಾವ ಇವೆಯಾ ಅಲ್ಲಿ ರೋಡ್ ತನಕನುವಾ
ಸೊ ಸೊಸಿ ಉಳೀತು. ನಮ್ಮ ಅಣ್ಣವರು ಸೊಸಿ ಬೇಕು ಅಂತ ಹೇಳಿದ್ರು, ಅವ್ರದ್ದು ಅಗೆ ಹೋಗಿತ್ತು. ಸೊ ಹಾಗಾಗಿ ತಂದು ಇಲ್ಲಿ ಹಾಕ್ತಾಯಿದ್ವಿ. ಅವ್ರಿಗೆ ಸ್ವಲ್ಪ ಹದಿನೈದು ಇಪ್ಪತ್ತೊರೆ ಸೊಸಿ ಉಳಿದಿದೆ. ಸೊ ಅವರು ನೆಟ್ಕೊತಾರಂತೆ.
ಇವೆಯಾ?
ಸೊ ಹಾಗಾಗಿ ಟ್ರ್ಯಾಕ್ಟ್ರಲ್ಲಿ ಮತ್ತೆ ತೊಗೊಬಂದು ಇಲ್ಲಿ ಹಾಕ್ತಾಯಿದ್ವಿ.
ಅದೇ ಗೊತ್ತಾಯ್ತು.
ನಮ್ಮದು ನಾಟಿ ಮುಗೀತು. ಸೊ ಇವ್ರು ನಾಳೆ ನಾಟಿ ಮಾಡ್ಕೋತಾರೆ ಮಾರ್ನಿಂಗ್. ಸೊ ಎನಿವೇಸ್, ವಿಡಿಯೋ ಇಷ್ಟ ಆಗಿದೆಯಲ್ಲ? ಸೊ ಇದು ಇದೆ ನಮ್ಮದು ನಾಟಿ.
ಏನು ತೆವರ್ ಕಡಿದ ಹಿಂಗೆ ಬಂದ್ಬಿಟ್ಟೈತೆ ಆಗ್ಲೇ ಮತ್ತೆ.
ಆ್ಯಂಡ್ ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ಸಬ್ಸ್ಕ್ರೈಬ್ ಮಾಡ್ಕೊಂಬಿಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ.
ಅದಕ್ಕೆ ಬೇಗ ತೆವರ್ ಕಡಿಬಾರ್ದು ಅಂತ ಹೇಳೋದು.
So keep watching.
ಈಗ ಸರಿ.